ಆತ್ಮೀಯ ವೀಕ್ಷಕ ಬಂಧುಗಳೇ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಈ ಒಂದು ತಡರಾತ್ರಿಯಲ್ಲಿ ಒಂದು ಸ್ವಲ್ಪ ಸಂಕ್ಷಿಪ್ತ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಬೆಳಗಾವಿ ನಾಳೆಯಿಂದ ಚಳಿಗಾಲದ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. 3000 ರೂಮ್ ಬುಕ್ ಆಗಿದೆ. 10 ದಿನಕ್ಕೆ 21 ಕೋಟಿ ಖರ್ಚು ಆಗಲಿದೆ. <laughs> ನೋಡಿ, ನೀವೇ ನೋಡಿ. ಯಾಕಂದರೆ ಫಾಸ್ಟಾಗಿ ನಾನು ನ್ಯೂಸನ್ನು ತೆಗೆದುಕೊಂಡು ಬರ್ತಾ ಇರೋದ್ರಿಂದ ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಲೈವ್ ಅಪ್ಡೇಟ್ ಕೊಟ್ಟಿದ್ದೀನಿ ನಿಮಗೆ. ಜಸ್ಟ್ ಅಪ್ಡೇಟ್ ಆಗಿರೋ ನ್ಯೂಸ್, ಆ ನ್ಯೂಸನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಫಾಸ್ಟಾಗಿ ರಿವ್ಯೂ ಮಾಡ್ಕೊಂಬಿಡಿ. ಲೈವನ್ನು ಹೆಚ್ಚು ಶೇರ್ ಮಾಡಿ. ಲೈವನ್ನು ಹೆಚ್ಚು ಶೇರ್ ಮಾಡಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು. ಅಪ್ಡೇಟ್ಗಳನ್ನು ಚೇಂಜ್ ಮಾಡ್ತಾ ಹೋಗ್ತೀನಿ, ನೀವು ಇಮಿಡಿಯೇಟಾಗಿ ಅದನ್ನು ಓದ್ಕೊಂಬಿಡಿ. ಏನಿದೆ ಅಂತಕ್ಕಂಥದ್ದು ಓದ್ಕೊಂಬಿಡಿ. ನೆಕ್ಸ್ಟ್ ಅಪ್ಡೇಟ್ಗೆ ಹೋಗ್ತೀನಿ ನಾನು. ನೆಕ್ಸ್ಟ್ ಅಪ್ಡೇಟ್. ನೆಕ್ಸ್ಟ್ ಅಪ್ಡೇಟ್ ಬಂದಿದೆ, ಓದ್ಕೊಳ್ಳಿ. ನೆಕ್ಸ್ಟ್ ಅಪ್ಡೇಟ್ ಬಂದಿದೆ, ಓದ್ಕೊಳ್ಳಿ. ಬೆಳಗಾವಿಯಲ್ಲಿ ಈವರೆಗೆ 13 ಬಾರಿ ಉಭಯ ಸದನಗಳ ಅಧಿವೇಶನ ನಡೆದಿದ್ದು ಒಟ್ಟು 170 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗಿದೆ. ಕಳೆದ ವರ್ಷ 15 ಕೋಟಿ ವೆಚ್ಚದಲ್ಲಿ ಅಧಿವೇಶನದ ಮುಕ್ತಾಯಗೊಂಡಿತು. ಈ ಸಲದ 10 ದಿನದ ಬೆಳಗಾವಿ ಅಧಿವೇಶನಕ್ಕೆ 21 ಕೋಟಿ ರೂಪಾಯಿ ಖರ್ಚು ಮಾಡಲಾಗುತ್ತಿದೆ. 3000 ರೂಮ್ ಬುಕ್, 10 ದಿನಕ್ಕೆ 21 ಕೋಟಿ ಖರ್ಚು. ಶಾಸಕರು ಅಧಿಕಾರಿಗಳ ವಸತಿಗಾಗಿ 3000 ಕೊಠಡಿಗಳು ಬುಕ್ಕಿಂಗ್ ಆಗಿದ್ದು 6000 ಪೊಲೀಸ್ ಸಿಬ್ಬಂದಿ, ಜರ್ಮನ್ ಟೆಂಟ್ ವ್ಯವಸ್ಥೆ ಮಾಡಲಾಗಿದೆ. ಈ ಬಾರಿ ಸುವರ್ಣಸೌಧದ ಸುತ್ತಮುತ್ತ ವ್ಯಾಪಕ ಪೊಲೀಸ್ ಬಂದೋಬಸ್ತ್ ನಿಯೋಜನೆ ಮಾಡಲಾಗಿದೆ. ಇಷ್ಟೆಲ್ಲ ಖರ್ಚು ವೆಚ್ಚ ಮಾಡ್ತಕ್ಕಂತಹ ನಿಟ್ಟಿನಲ್ಲಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಿ ಎಂಬುದು ಪ್ರತಿ ವರ್ಷ ಕೇಳಿ ಬರ್ತಕ್ಕಂಥ ಒಂದು ನ್ಯೂಸ್ ಅಂತಕ್ಕಂಥದ್ದು ನಾವು ಅಲ್ಲ ಗೆಳೆಯುವಂತಿಲ್ಲ. Just update for you, please read it and next I will go to the next update.
Just fast review it. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ಗೆ ಹೋಗ್ತೀನಿ ನಾನು. ನೆಕ್ಸ್ಟ್ ಅಪ್ಡೇಟ್ಗೆ ಹೋಗ್ತೀನಿ ನಾನು. ದಯವಿಟ್ಟು ಫಾಸ್ಟಾಗಿ ರಿವ್ಯೂ ಮಾಡ್ಕೊಳ್ಳಿ. ಫಾಸ್ಟಾಗಿ ರಿವ್ಯೂ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಪ್ಡೇಟ್ಗೆ ಹೋಗ್ತೀನಿ ನಾನು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಅಪ್ಡೇಟ್. ನೆಕ್ಸ್ಟ್ ಅಪ್ಡೇಟ್ ಬಂದಿದೆ. ಇತರ ಚರ್ಚೆಗಳು ಗಲಾಟೆ ಗದ್ದಲವೇ ಗಮನ ಸೆಳೆಯುತ್ತದೆ. ಭತ್ತೆ ಉಚಿತ ಊಟ ಬೇಡ. ಸ್ಪೀಕರ್ UT Khader ಅಧಿಕಾರ ಸ್ವೀಕಾರ ಮಾಡಿದ ಬಳಿಕ ಶಾಸಕರಿಗೆ ಹಲವು ಸೌಕರ್ಯ ಕಲ್ಪಿಸಿದ್ದಾರೆ. ವಿಧಾನಸಭೆ ಅಧಿವೇಶನಕ್ಕೆ ಆಗಮಿಸುವ ಶಾಸಕರಿಗೆ ಉಚಿತ ಊಟ, ನಿದ್ದೆ ಮಾಡಲು ರೀಕ್ಲೈನರ್ ಕುರ್ಚಿ ಹಾಗೂ ಮಸಾಜ್ ಕುರ್ಚಿ ವ್ಯವಸ್ಥೆ ಮಾಡಲಾಗಿದೆ. ಸಮಯಾವಕಾಶ ಉಳಿಸಿ ಹೆಚ್ಚಿನ ಚರ್ಚೆ ಆಗಲಿ ಎಂಬ ಉದ್ದೇಶ ಎಂಬುದು ಸ್ಪೀಕರ್ ಸಮರ್ಥನೆಯಾಗಿದೆ. ಆದರೆ ಈ ಬಾರಿ JDS ಶಾಸಕ ಶರಣಗೌಡ ಕಂದಕೂರ್ ಅವರು ನನಗೆ ಉಚಿತ ಊಟ, ಭತ್ತೆ ಏನೂ ಬೇಡ ಎಂದಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗುತ್ತಿಲ್ಲ, ನಮಗೆ ಮಾತನಾಡಲು ಅವಕಾಶ ಸಿಗುತ್ತಿಲ್ಲ, ಹಾಗಾಗಿ ಯಾವುದೇ ಸೌಲಭ್ಯ ತೆಗೆದುಕೊಳ್ಳುವುದಿಲ್ಲ ಅಂತಕ್ಕಂಥ ಒಂದು ಸ್ಪಷ್ಟ ಸಂದೇಶವನ್ನು ನೀಡಿದ್ದಾರೆ. ದಯವಿಟ್ಟು ಅಪ್ಡೇಟನ್ನು ಓದ್ಕೊಳ್ಳಿ. ಜಸ್ಟ್ ಅಪ್ಡೇಟ್ ಆಗಿರೋ ಅಪ್ಡೇಟನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಫಿರೋಜ್ BS ಅಂದರೆ ಶಾಂತಿದೂತ ಫಿರೋಜ್ ಯೂಟ್ಯೂಬ್ ಲೈವ್ ಚಾನಲ್ ಕನ್ನಡಿಗರಿಗಾಗಿ ಸಮರ್ಪಿಸುತ್ತಿರುವ ವಿಶೇಷ ಯೂಟ್ಯೂಬ್ ಚಾನಲ್. ಸೊ ದಯವಿಟ್ಟು ಲೈವ್ ಅಪ್ಡೇಟ್ಗಳ ಮೂಲಕ ನಿಮ್ಮ ಮುಂದೆ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಆನ್ ರೆಕಾರ್ಡ್ಸ್ ಏನಿದ್ರು ಆನ್ ರೆಕಾರ್ಡ್ಸ್ ನ್ಯೂಸ್ಗಳನ್ನು ನಾನು ನಿಮ್ಮ ಮುಂದೆ ಇಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಲೈವ್ಗೆ ಹೆಚ್ಚು ಉತ್ತೇಜನ ಕೊಡಿ, ದಯವಿಟ್ಟು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು. ಸಬ್ಸ್ಕ್ರೈಬ್ ಯಾವ ರೀತಿ ಇರಲಿದೆಯಪ್ಪ ಅಂತಂದರೆ, ಈ ಒಂದು ವಿಶೇಷ ಆ್ಯಪನ್ನು ಬಳಸಿ ನಿಮಗೆ ಕಷ್ಟಕರ, ಎಂಥ ಕಷ್ಟಕರ ಆಗಿದ್ರೂ ಕೂಡ ನಾನು ನಿಮಗೆ ಸಂದೇಶಗಳನ್ನು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀನಿ ನಾಡಿನ ಜನತೆಗೆ. ದಯವಿಟ್ಟು ನನಗೆ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಅತಿ ಹೆಚ್ಚಿನ ಮಟ್ಟದಲ್ಲಿ ಸಬ್ಸ್ಕ್ರೈಬ್ ಆಗುವಂತೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್, ಶೇರ್ ಮೂಲಕ ಬೆಂಬಲಿಸಬೇಕೆಂದು ಕಳಕಳಿಯ ಮನವಿ.
ನೆಕ್ಸ್ಟ್ ಅಪ್ಡೇಟ್ಗೆ ಹೋಗ್ತೀನಿ ನಾನು. ನೆಕ್ಸ್ಟ್ ಅಪ್ಡೇಟ್ಗೆ ಹೋಗ್ತೀನಿ ನಾನು. ಸ್ವಲ್ಪ ಉಳಿದಿದೆ ಅದು ಅಪ್ಡೇಟ್, ಸ್ವಲ್ಪ ಮೇಲೆ ಉಳಿದಿದೆ ಅಪ್ಡೇಟ್ ನೋಡಿ. ಅದು ಅದರಿಂದ ಜನರಿಗೆ ಅನುಕೂಲ ಆಗಬೇಕು. ಈ ನಿಟ್ಟಿನಲ್ಲಿ ಆಡಳಿತ ಮತ್ತು ವಿಪಕ್ಷಕ್ಕೆ ಹೆಚ್ಚಿನ ಒಂದು ರೀತಿಯಲ್ಲಿ ಅಧಿವೇಶನ ವ್ಯವಸ್ಥಿತವಾಗಿ ನಡೆಸಲು ಸ್ಪೀಕರ್ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. ಇದು ಕರ್ನಾಟಕ ಮಹಾಜನತೆಯ ವಾದ. ದಯವಿಟ್ಟು ಹೆಚ್ಚಿನ ಮಟ್ಟದಲ್ಲಿ ಲೈವ್ ಶೇರ್ ಆಗಲಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹರಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಈ ಒಂದು ಕರ್ನಾಟಕದ ಮಹಾಜನತೆಯ ಸ್ವಾಯತ್ತ, ಕರ್ನಾಟಕ ಮಹಾಜನತೆಯ ಸ್ವಾಯತ್ತ ಸಂಸ್ಥೆಯಾಗಿರ್ತಕ್ಕಂಥ JPSನ ಅಡಿಯಲ್ಲಿ ಹುಟ್ಟಿಕೊಂಡಿರುವ ಶಾಂತಿದೂತ ಫಿರೋಜ್ ಯೂಟ್ಯೂಬ್ ಲೈವ್ ಚಾನಲ್ಗೆ ದಯವಿಟ್ಟು ನಿಮ್ಮ ಹರಕೆ ಹಾರೈಕೆ, ಪ್ರೋತ್ಸಾಹ, ಆಶೀರ್ವಾದ, ಬೆಂಬಲ ಬಹಳ ಅತ್ಯಗತ್ಯ. ದಯವಿಟ್ಟು ತಾವೆಲ್ಲರೂ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು. ಅತಿ ಹೆಚ್ಚಿನ ಮಟ್ಟದಲ್ಲಿ ಲೈವನ್ನು ಹೆಚ್ಚು ಶೇರ್ ಮಾಡಿ ಸಬ್ಸ್ಕ್ರೈಬ್ಗೊಳಿಸಬೇಕು ಎಂದು ತಮ್ಮಲ್ಲಿ ಕಳಕಳಿಯ ಮನವಿ. ಮತ್ತು ನಾನು ನೆಕ್ಸ್ಟ್ ಅಪ್ಡೇಟ್ಗೆ ಹೋಗ್ತೀನಿ. ದಯವಿಟ್ಟು ಲೈಕ್ಸ್ ಆಗ್ತಾ ಇಲ್ಲ, ಸಾಕಷ್ಟು ಜನ ವ್ಯೂ ಆಗ್ತಾ ಇದೆ, ಲೈಕ್ಸ್ ಆಗ್ತಾ ಇಲ್ಲ, ಲೈಕ್ಸ್ ಜಾಸ್ತಿ ಮಟ್ಟದಲ್ಲಿ ಬರ್ತಾ ಇಲ್ಲ. ಫಟಾಫಟ್ ಲೈವ್ಗೆ ಒಂದು ಲೈಕ್ಗಳಾಗಬೇಕು, ಕಮೆಂಟ್ಗಳಾಗಬೇಕು, ಸಬ್ಸ್ಕ್ರೈಬ್ಗಳಾಗಬೇಕು. ಅಂದರೆ ನಾನು ಇನ್ನೂ ಒಂದು ವಿಶೇಷ ರೀತಿಯಲ್ಲಿ ನಾನು ನ್ಯೂಸ್ಗಳನ್ನು ನಿಮ್ಮ ಮುಂದೆ ತರೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದು on the records and on the updates. So next I will go to update, new update. ಮತ್ತೊಂದು ಒಂದು ಹೊಸ ಅಪ್ಡೇಟ್ ಇದೆ ನೋಡಿ. ಮತ್ತೊಂದು ಹೊಸ ಅಪ್ಡೇಟ್ ಇದೆ. ಸಂಸತ್ ಅಧಿವೇಶನದಲ್ಲಿ ವಂದೇ ಮಾತರಂ 150ನೇ ವರ್ಷಾಚರಣೆ ಕುರಿತು ನಾಳೆ ಲೋಕಸಭೆಯಲ್ಲಿ ಚರ್ಚೆಗೆ ಪ್ರಧಾನಿ ಮೋದಿ ಚಾಲನೆಯನ್ನು ನೀಡ್ತಾ ಇದ್ದಾರೆ. ದಯವಿಟ್ಟು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು. ಲೈವ್ ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ಬಹಳ ಕಷ್ಟಕರದಲ್ಲಿ ನಾಡಿನ ಜನತೆಗೆ ಆನ್ the records ಮೆಸೇಜ್ಗಳನ್ನು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಹರಕೆ ಹಾರೈಕೆ, ಪ್ರೋತ್ಸಾಹ, ಆಶೀರ್ವಾದ ಇರಲಿ ಎಂದು ನಾನು ಈ ಮೂಲಕ ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ. ಲೈಕ್ಸ್ ಆಗ್ತಾ ಇಲ್ಲ, ಲೈಕ್ಸ್ ಒಂದೂ ಇಲ್ಲ, ಕಮೆಂಟ್ಸ್ ಬರ್ತಾ ಇವೆ. ನೀವೇನು ಕಮೆಂಟ್ಸ್ ಮಾಡಿದ್ದೀರಿ ನನಗೆ ಕಾಣಲ್ಲ, ಆದರೆ ಒಂದು ಲೈವ್ ಅಪ್ಡೇಟ್ಗಳನ್ನು ನಾನು ಕೊಡ್ತಾ ಇರ್ತೀನಿ.
ದಯವಿಟ್ಟು read it fast. I will goes to next update. Read it fast and I will go to the next update. I will goes to next update. ಓದ್ಕೊಂಬಿಡಿ, ಫಾಸ್ಟಾಗಿ ಓದ್ಕೊಂಬಿಡಿ. Live update, live records, live updates and live records. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿ. ಇಂಡಿಯಿಂದ ಬಂದ್ರಿ? ಇಂಡಿಯಿಂದ ಬಂದ್ರಿ? ಇಂಡಿಯಿಂದ ಬಂದ್ರಿ?
ಹಾಂ ಸರ್, ಅಲ್ಲಿ ಇದಕ್ಕೆ ಹೋಗಿ ಸರ್, ಅಂಗಡಿ ಹೋಗಿ ಸರ್. ದೂರ ಈಗ ಹೋಗಿರಿ, ಇಲ್ಲೇ ಇದ್ರಿ ಮತ್ತೆ ಊರಾಗ.
ದಾನೆ ಮತ್ತೆ ಎಲ್ಲ ಹೋಗೋಣ.
ಇಲ್ಲೇ ನಡಿ ಹೋಗೋಣ.
ಹ್ಞೂ.
ಸೊ ಅರ್ಬಿ ತಗೋ ಹೋಗೋಣ.
ಹ್ಞೂ, ಏನು ಮುತ್ತಾರ ಮಾತಾಡ್ತಾರ ಸಾಗರ್.
ಹಲೋ ಬಾಳು.
ಸರ್, ಊಟ
ಫೋನ್ ಸೈಲೆಂಟ್ ಮಾಡಿದ್ದ.
ಎಷ್ಟು ಊಟ ಮಾಡ್ತೀರಿ?
ಎಲ್ಲಿದಿ? ಯಾವ ಬಸ್ ಸ್ಟ್ಯಾಂಡ್? ಬಸ್ ಸ್ಟ್ಯಾಂಡ್.
ಇಲ್ಲಿ ತನ ಬಾತಲ್ಲ ಒಂದರ.
ಹಾಂ, ಬಾ ಈ ಕಡೆ ಬಾ, ಹೋಗ್ ಬಾ.
ಸ್ವಲ್ಪ ಸ್ಟೇಷನ್ ಬಾತ್ ಹೇಳ.
ಏ ಬಾ, 2 ಮಿನಿಟ್ ಬಾ. ಈ ಸ್ಟೇಷನ್ ಇದ್ರ ಬಲ್ಲಿ ಏನಂತಾರ ಅದು ಮನೆ ಇದ್ರ ಮನೆ ಬಲ್ಲಿ.
ಬ್ರಿಡ್ಜ್.
ಜಲ್ದಿ ಬಂದು ಟ್ರೈನ್ ಆತು. ಬಾ, ಜಲ್ದಿ ಬಾ.
ಸುಮ್ಮ ಮಕ್ಕೊಂಬಿಡ್ರಿ ಇಲ್ಲೇ. ಹಾಂ, ಇಲ್ಲ, ಆರಾಮ್ ಮ್ಯಾಗ ಮಕ್ಕೋರಿ.
ಹಲೋ. ಏ ಕರೆ ದೇವ್ರ ಮುಟ್ಟೋಯ್ತು ಮತ್ತೆ. ನಾ ಈಗ ಬಂದೀನಿ ನೋಡಿ ಜಸ್ಟ್. ಹಾ ಬಾ.
I will goes to next update.
ಹಾಂ ಬಾ.
ಅರ್ಬಿ ತಗೊಂಡು.
ಅರ್ಬಿ ತಗೋ ಬರ್ತಾನ ಹೋಗೋಣ ಬಾ.
ಏನೇನು ಸುದ್ದಿ
ಸರ್ ಹೋಗಿ ಬಂದ.
ಅಲ್ಲಿ ಬೇಕು ಫೋಟೋ ಕಾಪಿ ಅದಾವ.
ಎರಡು ಎರಡು ಎರಡು.
ಹಾಂ, ಎರಡೇ ಮತ್ತಿಲ್ಲ
ಹಾಂ, ಇಲ್ಲ ಸರ್. ಬಿಸ್ನೆಸ್ ಕುಡಿಯೋದು ಅಡ್ಡ ಸರ್.
ಸ್ಟುಡಿಯೋ. ಇಷ್ಟು ಮತ್ತು ಇವು
ಭಾಳ ಸರ್.
ಇದು ಮತ್ತು ಇವೆಲ್ಲ
ಇವೆಲ್ಲ ಇಲ್ಲಿ ಇರ್ತದೆ ಸರ್.
ಮ್ಯಾಗಿನ
ಮ್ಯಾಗಿಲ್ಲ ಸರ್, ಕೆಳಗಡೆ ಬರ್ತದೆ ಸರ್.
ಕೆಳಗೆ ಬರ್ತಾವ.
ಹಾಂ.
ನೀವು ಮೈಸೂರು ಅರಮನೆ ಹೋಗಿದ್ರಿ
ಏ ಇಲ್ಲ ಸರ್, ಬರಾಮತ್ತಿಗೆ ಅಲ್ಲಿ ಇದು ಉಜಾರ ಇಲ್ಲ ಸರ್.
ಯಾವಾಗ? ಹ್ಞೂ, ಆಪ್ರೇಟೇ ಮಾಡಕ್ಕೆ ಬರಲ್ಲ.
ಹಾಗೆ ಬಂದಿಲ್ಲ ಸರ್, ಫಸ್ಟ್ ಫಸ್ಟಿಗೆ.
ಏನು?
ಲೈವ್ ಬಂದಿದ್ದೀರೇನು ಸರ್?
ಹಾಂ,
ಲೈವ್ ಇದ್ದೀರೇನು?
ಕರೆಂಟು
ಲೈವ್ ಬಂದಿದ್ದೀರೇನಂದ್ರಿ?
ಹಾಂ ಲೈವ್ನಾಗಿದ್ದೀನಿ ಈಗ. ಲೈವ್ ನಡೆದದ ಈಗ,
ಈಗ ರೀ ಎದ್ರಾಗ ಲೈವ್
ಯೂಟ್ಯೂಬ್ ಲೈವ್.
ತಗೊಂಡ್
ನೀವು ಎಲ್ಲಿಯವರು?
ಹಿಂಗೆ ರೀ.
ಇಂಡಿಯಾಗ ಯಾರು?
ಪವಾರ್ ಸರ್, ಪವಾರ್ ಸರ್ ಮಗ ರೀ.
ಹಾಂ, ಪವಾರ್ ಸರು.
ಇಲ್ಲಿ BP Talawar, BP Talawar.
ಹಾಂ, BP ತಡಬ. ಹಾಂ ಹಾಂ ಹಾಂ
ಏನಾದ್ರು ನೋಡ್ರಿ.
ಹಾಂ. ಮತ್ತೆ ಎಲ್ಲಿ ಹೊಂಟ್ರಿ? ಇಂಡಿಗೆ.
ಅಲ್ಲಿ ಹಾಕೋದು.
ಓಕೆ ಸ್ನೇಹಿತರೆ, thank you so much. ಎಲ್ಲ ಲೈವ್ ಅಪ್ಡೇಟ್ ನಿಮಗೆ ತಲುಪಿಸ್ತಕ್ಕಂಥ, ಕ್ಷಣ ಕ್ಷಣಕ್ಕೂ ಲೈವ್ ಅಪ್ಡೇಟನ್ನು ತಲುಪಿಸ್ತಕ್ಕಂಥ ಕೆಲಸ ನಾನು ನಿರಂತರವಾಗಿ ಮಾಡ್ತಾ ಇರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ.
ನೀವು ಸರ್ ಈಗ ಎಲ್ಲಿ ಹೋಗ್ರಿ ನೀವು?
ಸರ್ ಕೇಳ್ತಾರ, ಕೇಳಿ ಕೇಳಂತ ಕೇಳ್ತಾರೆ.
ಎಲ್ಲಿ ಗಾರ್ಮೆಂಟ್ ಮಾಡೋಣ.
ಏನಪ್ಪ ಯಾವ ನೀ ನಾನು ಮತ್ತೆ ನೀ
ಎಲ್ಲಿ
ನೀ ಏನು
ಏನು?
ಮೊನ್ನೆ ಹಾಕೊಂಡು ಹೋಗ್ತೀವಿ ಗಾಡಿ ಗಾಡಿ.
ರಾಶಿ ಎಲ್ಲ ಇಲ್ಲಿ.
ಬ್ಯಾಗ್ ಗಾಡಿ ಮ್ಯಾಗ ಹಂಗೆ. ಬ್ಯಾಗ್ ಹಿಂಗೆ ಇಲ್ಲಿ ಇಲ್ಲಿ ಬರ್ತಾವ ಬೇಕಾ ಒಂದು ಅಲ್ಲಿ ಅವ್ರು ಇಬ್ಬರೇ ಮಾಡಿ
ಓಕೆ ಸ್ನೇಹಿತರೆ, ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಸಬ್ಸ್ಕ್ರೈಬರ್ ಮೂಲಕ ದಯವಿಟ್ಟು ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಮತ್ತೆ ಮುಂದಿನ ಒಂದು ಲೈವಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲ ಭೇಟಿಯಾಗೋಣ. ಮತ್ತೆ ನೆಕ್ಸ್ಟ್ ನಾಳಿನ ಲೈವ್ ಅಪ್ಡೇಟ್ಸ್ಗಳ ಮೂಲಕ ನಾನು ನಿಮ್ಮ ಮುಂದೆ ಬರಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಶುಭರಾತ್ರಿ, ಧನ್ಯವಾದಗಳು.